ಬೆಳಗ್ಗೆ ಮೊಮ್ಮಗಳು ಸಾವನ್ನಪ್ಪಿದ್ಲು, ಸಂಜೆ ಅಜ್ಜಿ ಮೃತಪಟ್ಟಿದ್ದಾರೆ. ಮೊಮ್ಮಗಳ ಸಾವಿನ ಸುದ್ದಿಯನ್ನ ಕೇಳಿ ಅಜ್ಜಿಗೆ ಹೃದಯಾಘಾತ ಆಗಿದೆ. ಹೃದಯ ವಿದ್ರಾವಕ ಘಟನೆ ಇದು. ಬೆಳಿಗ್ಗೆಯಷ್ಟೇ ಮೊಮ್ಮಗಳು ಸಾವನ್ನಪ್ಪಿದ್ರು. ಆ ಸುದ್ದಿಯನ್ನ ಕೇಳುತ್ತಿದ್ದಂತೆ ಅಜ್ಜಿಗೆ ಹೃದಯಾಘಾತ ಆಗಿದೆ. ಕುಂಕುಮಕ್ಕೆ ಹೋಗಿದ್ದ ಮಹಿಳೆ ಮೊಮ್ಮಗಳು ಗೀತಾ ಅನ್ನೋದಾಗಿ ಮೃತಪಟ್ಟವರು. ಬೈಕ್ನಲ್ಲಿ ಗಂಡನೊಂದಿಗೆ ಹೋಗುವಂತ ಸಂದರ್ಭದಲ್ಲಿ ಲಾರಿ ಡಿಕ್ಕಿ ಆಗುತ್ತೆ. LaggereBridge ಬಳಿ ಬೈಕ್ ಹಾಗೂ ಲಾರಿ ನಡುವೆ ಅಪಘಾತ ಆಗುತ್ತೆ. ನಡು ರಸ್ತೆಯಲ್ಲೇ ಪತ್ನಿಯ ಶವದ ಮುಂದೆ ಗಂಡ ಗೋಳಾಡಿರ್ತಾರೆ. ಆ ನೋವು, ಈ ವಿಚಾರ ಗೊತ್ತಾಗ್ತಿದ್ದಂತೆ ಅಜ್ಜಿ ಕೂಡ ಮೃತಪಟ್ಟಿದ್ದಾರೆ. ಮೂರು ತಿಂಗಳ ಹಿಂದೆಯಷ್ಟೇ ಮದುವೆಯಾಗಿದ್ರು ಗೀತಾ ಮತ್ತು ಸುನಿಲ್. ಸದ್ಯ ಅಪಘಾತದಲ್ಲಿ ಗೀತಾ ಮೃತಪಟ್ಟಿದ್ದಾರೆ. ಹಬ್ಬ ಆಯ್ತಲ್ಲ ವರಮಹಾಲಕ್ಷ್ಮಿ, ಕುಂಕುಮಕ್ಕಂತ ಪತ್ನಿಯನ್ನ ಅಕ್ಕನ ಮನೆಗೆ ಗಂಡ ಸುನಿಲ್ ಅವರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಅಪಘಾತ ಆಗುತ್ತೆ. ಆಕ್ಸಿಡೆಂಟ್ ಆಗ್ತಿದ್ದಂತೆ ಸ್ಥಳದಲ್ಲೇ ಗೀತಾ, ಮೂರೇ ಮೂರು ತಿಂಗಳಾಗಿದ್ದು ಮದುವೆಯಾಗಿ, ನವ ಜೋಡಿ ಮದುವೆ ಆದ್ಮೇಲೆ ಬಂದಿರುವಂತಹ ಹೊಸ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ ಅಂತ ಕುಂಕುಮಕ್ಕೆ ಹೋಗ್ತಿರ್ತಾರೆ. ಆ ಸಂದರ್ಭದಲ್ಲಿ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಲಾರಿ ಚಾಲಕ ಸುರೇಶ್ನನ್ನ ಸದ್ಯ ಪೊಲೀಸರು ಬಂಧಿಸಿದ್ದಾರೆ. ನಿಜಕ್ಕೂ ಹೃದಯ ಮಿಡಿಯತ್ತೆ ಇಂಥ ಪ್ರಕರಣಕ್ಕೆ. ನೋಡಿ, ಮೂರು ತಿಂಗಳಾಗಿತ್ತು ಮೊಮ್ಮಗಳ ಮದುವೆಯಾಗಿ, ಮದುವೆ ಆದ್ಮೇಲೆ ಹೊಸ ಜೋಡಿಗೆ ಮೊದಲನೇ ಹಬ್ಬ ಅಂತ ಪತಿ ಕರ್ಕೊಂಡು ಹೋಗ್ತಿರ್ತಾರೆ ಅಕ್ಕನ ಮನೆಗೆ. ಈ ಸಂದರ್ಭದಲ್ಲಿ ಆ ಆಕ್ಸಿಡೆಂಟ್ ಆಗುತ್ತೆ. ಸ್ಥಳದಲ್ಲೇ ಗೀತಾ ಅನ್ನೋರು, ನೋಡಿ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಗೀತಾ ಇವರೇ ಮೃತಪಟ್ಟಿದ್ದಾರೆ. ನವ ಜೋಡಿ, ಮೂರೇ ಮೂರು ತಿಂಗಳಾಗಿದ್ದು ಮದುವೆಯಾಗಿ ದಾಂಪತ್ಯ ಜೀವನ ಕಾಲಿಟ್ಟಿದ್ದಾರೆ. ಬಹಳ ಚಿಕ್ಕ ವಯಸ್ಸು, ಮೊದಲ ಹಬ್ಬ ಆಚರಣೆಗಂತ ಕುಂಕುಮಕ್ಕೆ. ಆದ್ರೆ ಭಗವಂತನ ಆಟ ಹೆಂಗಿದೆ ನೋಡಿ, ಆ ಕುಂಕುಮವೇ ಏನ್ ಹಾಕೊಳ್ಳೋದಕ್ಕೂ ಆ ಹುಡುಗಿ ಇಲ್ಲ. ಇದೇ ನೋವು ಒಂದು ಕಡೆ ಆದ್ರೆ ಮೊಮ್ಮಗಳಿಗೆ ಹಿಂಗ ಆಯ್ತಲ್ಲ ಅನ್ನೋದಾಗಿ ಆ ನೋವಿನಲ್ಲೇ ಅಜ್ಜಿ ಕೂಡ ಮೃತಪಟ್ಟಿದ್ದಾರೆ ಹೃದಯಾಘಾತದಿಂದ. ಬಹುಶಃ ಇಂಥ ಪ್ರಕರಣ ಆದಾಗ ನಿಜಕ್ಕೂ ವಿಧಿ ಲೀಲೆ ಹೆಂಗೆ ಅಂತ ನಡುಗುತ್ತೆ ಮೈಯೆಲ್ಲ. ಆ ಗೋಳಾಟ, ನರಳುವಂತ ಪರಿಸ್ಥಿತಿ ಅದು. ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದೊಂದೇ ಆ ಕುಟುಂಬಕ್ಕೆ ದುಃಖವನ್ನ ಭರಿಸುವಂತ ಶಕ್ತಿ ಸಿಗ್ಲಿ ಅಂತ. ಸಂಜೆ ಅಜ್ಜಿ ಸಾವನ್ನಪ್ಪಿದ್ದಾರೆ ನೋಡಿ. ಆಡಿಸಿದಂತ ಮಗಳಾಗಿರ್ತಾರೆ, ಮೊಮ್ಮಗಳು ಬೆಳೆಸಿರ್ತಾರೆ, ಮದುವೆ ಆಯ್ತಂತ ಖುಷಿಯಲ್ಲಿದ್ರು. ಬಟ್ ಮಗಳು ಹಿಂಗಾಗ್ಬಿಡ್ತಲ್ಲ ಮೊಮ್ಮಗಳಿಗೆ. ಯಾರಿಗಾದ್ರೂ ಕೂಡ ಈ ಸುದ್ದಿ ಓದುವಾಗ್ಲೇ ನಮಗೆ ಮಾತು ಬರ್ತಾ ಇಲ್ಲ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಅಜಯ್ ಗೌಡ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಜಯ್, ಈ ಹೃದಯ ವಿದ್ರಾವಕ ಘಟನೆ, ಮೊಮ್ಮಗಳಿಗೆ ಎಷ್ಟೊತ್ತಿಗೆ ಅಪಘಾತ ಆಗಿತ್ತು? ಈ ಸುದ್ದಿ ಅಜ್ಜಿಗೆ ಯಾವಾಗ ಗೊತ್ತಾಯ್ತು? ಸದ್ಯ ಈ ಅಪಘಾತ ಕಾರಣ ಆಗಿರುವಂತಹ ಲಾರಿ ಚಾಲಕನ ಮೇಲೆ ಏನ್ ಕ್ರಮ ಆಗಿದೆ ಅಜಯ್?
ಖಂಡಿತ, ಅಂದ್ರೆ ನಿನ್ನೆ ವರಮಹಾಲಕ್ಷ್ಮಿ ಹಬ್ಬದ ದಿನದಲ್ಲಿ ತನ್ನ ತಾಯಿಯ ಮನೆಗೆ ಹೋಗಿ ಅಲ್ಲಿ ಪೂಜೆನ ಮುಗಿಸ್ಕೊಂಡು ಆ ಯುವತಿ, ಇಪ್ಪತ್ಮೂರು ವರ್ಷದ ಯುವತಿ ಅಲ್ಲಿಂದ ಹೋಗುವಂತ ಸಂದರ್ಭದಲ್ಲಿ ಲಗ್ಗೆರೆ ಬ್ರಿಡ್ಜ್ ಏನಿದೆ ಅಲ್ಲಿ ಹೋಗುವಂತ ವೇಳೆ ಹಿಂಬದಿಯಿಂದ ಬಂದಂತ ಟ್ವೆಲ್ ವೀಲರ್ ಲಾರಿ ಏನಿದೆ ಅದು ಟಚ್ ಆಗಿರುತ್ತೆ. ನಂತರ ಅವರು ಬಲಭಾಗಕ್ಕೆ ಬಿದ್ದಂತ ಸಂದರ್ಭದಲ್ಲಿ ಹಿಂದೆಡೆ ಇರುವಂತ ವೀಲ್ ಏನಿದೆ ಅದು ಈ ಯುವತಿಯ ಮೇಲೆ ಹರಿದಿದೆ. ಹೀಗಾಗಿ ಸ್ಥಳದಲ್ಲೇ ಆಕೆ ಆ ಸಾವನ್ನಪ್ಪಿದ್ರೆ ಇತ್ತ ಗಂಡ ಏನಿದ್ದಾನೆ ಆತನಿಗೂ ಕೂಡ ಕಾಲ್ಗೂ ಹಾಗೂ ಸಣ್ಣ ಪುಟ್ಟ ಏಟ್ಗಳು ಕೂಡ ಆಗಿ ಆತನು ಕೂಡ ಆಸ್ಪತ್ರೆಗೆ ಸೇರಿಸಿ ಆತನು ಕೂಡ ಯಾವುದೇ ರೀತಿಯಾದಂತ ಪ್ರಾಣಾಪಾಯದಿಂದನೂ ಕೂಡ ಈಗ ಸದ್ಯ ಪಾರಾಗಿದ್ದಾರೆ. ಹೀಗಾಗಿ ಇವತ್ತು ಕೂಡ ಒಂದು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮೃತದೇಹದ ಒಂದು ಮರಣೋತ್ತರ ಪರೀಕ್ಷೆಯನ್ನು ಕೂಡ ಮಾಡಲಾಗಿತ್ತು. ನಂತರ ಕುಟುಂಬಸ್ಥರಿಗೆ ಮೃತದೇಹವನ್ನು ಕೂಡ ಹಸ್ತಾಂತರ ಮಾಡಲಾಗಿದೆ. ನಿನ್ನೆ ಆದಂತ ಘಟನೆ, ಯಾವಾಗ ಈ ಒಂದು ಘಟನೆ ಆದಂತ ಸಂದರ್ಭದಲ್ಲಿ ಈ ವಿಚಾರ ಚನ್ನಪಟ್ಟಣದಲ್ಲಿರುವಂತಹ ಅವ್ರ ಅಜ್ಜಿಗೆ ವಿಚಾರ ಗೊತ್ತಾಗುತ್ತೋ ಇದರಿಂದ ಅವರು ಕೂಡ ಹಾರ್ಟ್ ಅಟ್ಯಾಕ್ ನಿಂದ ತೀರ್ಕೊಂಡಿರುವಂತ ಘಟನೆ ಕೂಡ ಆಗಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ಲಾರಿ ಚಾಲಕರನ್ನು ಕೂಡ ಈಗಾಗಲೇ ರಾಜಾಜಿನಗರ ಸಂಚಾರಿ ಪೊಲೀಸ್ ಠಾಣೆಯ ಪೊಲೀಸರು ಕೂಡ ಸುರೇಶ್ ಎಂಬಾತನ ಲಾರಿ ಚಾಲಕ ಏನಿದೆ ಆತನನ್ನು ಕೂಡ ಅರೆಸ್ಟ್ ಮಾಡಿ ಈಗಾಗಲೇ ಪ್ರೊಸೀಜರ್ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಒಂದು ಆಕ್ಸಿಡೆಂಟ್ ಆಗೋದಕ್ಕೆ ಮೇನ್ ಕಾರಣ ಅಂತಂದ್ರೆ ಅತಿ ವೇಗವಾಗಿ ಲಾರಿ ಏನಿದೆ ಅದು ಬರುವಂತ ಸಂದರ್ಭದಲ್ಲಿ ಇವರು ಆಲ್ಮೋಸ್ಟ್ ರೋಡ್ ನ ಮಧ್ಯಭಾಗದಲ್ಲಿ ಇದ್ರು. ನಂತರ ಯಾವಾಗ ಇದು ಲಾರಿ ಏನಿದೆ ಓವರ್ ಸ್ಪೀಡ್ ಆಗಿ ಬಂದಂತ ಸಂದರ್ಭದಲ್ಲಿ ಮುಂಭಾಗದಿಂದ ಟಚ್ ಅನ್ನ ಮಾಡಿದ್ದಾರೆ. ಹೀಗಾಗಿ ಕಂಟ್ರೋಲ್ ಸಿಗದೆ ಯಾವಾಗ ಬಲಭಾಗಕ್ಕೆ ಬೀಳ್ತಾರೋ ಅವಾಗ ಹಿಂದೆ ಇದ್ದಂತ ಯುವತಿಯ ತಲೆಗೆ ಕೂಡ ಈ ಒಂದು ಬಸ್ನ ಏನು ಕಬ್ಬಿಣದ ರಾಡ್ ಏನಿರುತ್ತೆ ಅದು ಟಚ್ ಆಗಿರುತ್ತೆ. ಹೀಗಾಗಿ ಆಕೆ ಕೆಳಗೆ ಬಿದ್ದಂತ ಸಂದರ್ಭದಲ್ಲಿ ಜೊತೆಗೆ ಅಲ್ಲಿ ಮೇಲು ಇನ್ಸಿಡೆಂಟ್ ಆಗೋದಕ್ಕೆ ಕಾರಣ ಏನು ಅಂತಂದ್ರೆ ಹೆಲ್ಮೆಟ್ ಇವರು ಸಂಪೂರ್ಣವಾಗಿ ಕವರ್ ಇರುವಂತೆ ಹೆಲ್ಮೆಟ್ ಹಾಕಿರ್ಲಿಲ್ಲ, ಕೇವಲ ಹಾಫ್ ಹೆಲ್ಮೆಟ್ ಅನ್ನ ಹಾಕಿದ್ದೆ ಈ ಒಂದು ಘಟನೆಗೆ ಮೇಲು ಕಾರಣ ಆಗಿದೆ. ಹೀಗಾಗಿ ಯುವತಿ ಸಾವನ್ನಪ್ಪಿದ್ರೆ ಗಂಡನಿಗೂ ಕೂಡ ಗಂಭೀರವಾದಂತ ಆಸ್ಪತ್ರೆಯಲ್ಲಿ ಕೂಡ ಚಿಕಿತ್ಸೆಯನ್ನ ಪಡ್ಕೊಂಡಿದ್ದಾರೆ. ಜೊತೆಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ನಂತರ ಇದೀಗ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನು ಮುಗಿಸಿ ಈಗಾಗಲೇ ಕುಟುಂಬಸ್ಥರಿಗೆ ಮೃತದೇಹವನ್ನು ಕೂಡ ಹಸ್ತಾಂತರ ಮಾಡಲಾಗಿದೆ. ಅಖಿಲೇಶ್.
ಎಸ್, ಧನ್ಯವಾದಗಳು ಅಜಯ್ ತಮ್ಮೆಲ್ಲ ಮಾಹಿತಿಗೆ. ಎಸ್, ಸದ್ಯ ಗಮನಿಸ್ತಾ ಇದ್ವಿ ನೋಡಿ ಅಪಘಾತದ ಆ ದೃಶ್ಯಾವಳಿಗಳನ್ನ ನೋಡ್ತಾ ಇದೀವಿ. ಅಪಘಾತ ಹೇಗೆ ಆಯ್ತು ಅಂತ ಎಕ್ಸ್ಕ್ಲೂಸಿವ್ ದೃಶ್ಯ ನಿಮ್ಮ ಮುಂದೆ ಇದೆ. ಈ ಅಪಘಾತ ಆಗಿರುವಂತದ್ದು ಮೊಮ್ಮಗಳಿಗೆ ನೋಡಿ, ಆ ಗಮನಿಸ್ತಾ ಇದ್ವಿ ನೋಡಿ, ಆ ಗಾಡಿಯಲ್ಲಿ ಪಾಸ್ ಆಗುತ್ತೆ. ಎಕ್ಸ್ಕ್ಲೂಸಿವ್ ದೃಶ್ಯಾವಳಿ ನಿಮ್ಮ ಮುಂದೆ ಇದೆ. ಹೃದಯ ವಿದ್ರಾವಕ ಘಟನೆಯ ದೃಶ್ಯಾವಳಿ ಇದು. ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ ಇದು. ಆರಂಭಿಕವಾಗಿ ಒಂದು ಗಾಡಿ ಲಾರಿ ಹೆಂಗ್ ಪಾಸ್ ಆಗುತ್ತೆ ನೋಡಿ ನೋಡಿ ಆ ಕಾರು ಅದು ಸಮೇತವಾಗಿ ಹೋಗುತ್ತೆ, ಡ್ರ್ಯಾಗ್ ಆಗ್ತಾ ಹೋಗುತ್ತೆ. ಗಾಡಿ ಓಡಿಸ್ತಿದ್ದಂತ ಪತಿ ಇಮಿಡಿಯೇಟ್ ಆಗಿ ಪತ್ನಿ ಬಿದ್ದಿರೋದನ್ನ ಹಿಡ್ಕೊಂಡು ಎತ್ಕೊಂತಾರೆ. ಅಷ್ಟರಲ್ಲೇ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ನೋಡಿ. ಆ ಇಮಿಡಿಯೇಟ್ ಆಗಿ ಅಪಘಾತ ಆಗ್ತಿದ್ದಂತೆ ಜಸ್ಟ್ ಒಂದ್ ಮತ್ತೊಂದ್ ಕಡೆ ನಾವು ಗಮನಿಸಬಹುದು, ಹೆಲ್ಮೆಟ್ ಅನ್ನ ಧರಿಸಿಲ್ಲ ಅನ್ನೋದು ಇಲ್ಲಿ ಸ್ವಲ್ಪ ಕಾಣಿಸ್ತಾ ಇದೆ. ಅಪಘಾತ ಆಗ್ತಿದ್ದಂತೆ ಪತಿ ಇಮಿಡಿಯೇಟ್ ಆಗಿ ಪತ್ನಿಯನ್ನ ಅಲ್ಲೇ ಕೂರಿಸ್ಕೊಂತಾರೆ ನೋಡಿ. ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ ಅಪಘಾತ ಹೇಗೆ ಆಯ್ತು ಅಂತ. ಆ ಲಾರಿಯ ಸಮೇತವಾಗಿ ಆ ಗಾಡಿ ಕೂಡ ಬೈಕ್ ಡ್ರ್ಯಾಗ್ ಆಗ್ಬಿಡುತ್ತೆ. ನಡು ರಸ್ತೆಯಲ್ಲಿ ಸಿಕ್ಕಾಪಟ್ಟೆ ವಾಹನಗಳು ಓಡಾಡ್ತಿರುವಂತ ಮುಖ್ಯ ರಸ್ತೆಯದು. ಡ್ರ್ಯಾಗ್ ಆಗಿ ಬರ್ತಿದ್ದಂತೆ ಲಾರಿಯ ಚಕ್ರಕ್ಕೆ ಸಿಲುಕಿರುವಂಥದ್ದು ನೋಡಿ. ಒಂದು ಕಡೆಯಲ್ಲಿ ಇತ್ತ ಮೃತದೇಹವನ್ನ ಹಸ್ತಾಂತರ ಮಾಡಿದ್ದಾರೆ ಕುಟುಂಬಸ್ಥರಿಗೆ. ಭೀಕರ ಅಪಘಾತದ ದೃಶ್ಯ ಇದು.
ಸರ್, ಮದುವೆಯಾಗಿ ಎಷ್ಟು ದಿವಸ ಆಗಿತ್ತು? ಎಲ್ಲಿ ವಾಸ ಮಾಡ್ತಾ ಇದ್ರಿ? ಎಲ್ಲಿಗೆ ಹೋಗ್ಬೇಕಾದ್ರೆ ಈ ತೊಂದರೆ ಆಯಿತು ಸರ್?
ಸರ್, ಮದುವೆ ಆಗಿ ಎರಡು ತಿಂಗಳ ಮೇಲೆ ಎಂಟು ದಿನ ಆಗಿದೆ. ವಾಸ ಆಗಿದ್ದು ಮಲ್ಲೇಶ್ವರಮಲ್ಲಿದ್ದು. ಇವಾಗ ವರಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಹೆಂಗಸ್ರವರ ಅಮ್ಮರ ಮನೆಗೆ ಹೋಗಿ ಅಕ್ಕ ಮನೆಗೆ ಹೋಗ್ತಿದ್ದೆ ಸರ್.
ಹ್ಞೂ.
ಏನರಲ್ಲಿ ಬರ್ತಿದ್ರು ಸರ್ ಅವರು?
ಟೂ ವೀಲರ್ ಸರ್, ನಾವು ಟೂ ವೀಲರು, ನಾನು ನಮ್ಮ ಹೆಂಗಸರು ಟೂ ವೀಲರಲ್ಲಿ ಹೋಗ್ತಿದ್ದೋ.
ಒಬ್ಬರೇ ಇದ್ದಿದ್ದಾ? ಹಾಂ, ಹೆಂಗಾಯ್ತು ಸರ್ ಇನ್ಸಿಡೆಂಟ್ ಇದು?
ಇದು ಹೋಗ್ಬೇಕಂದಾಗ ಲಾರಿ ಹಿಂದೆಯಿಂದ ಬಂದು ಟಚ್ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ ಹಾಂ, ನೀವು ಗಾಡಿ ಡ್ರೈವ್ ಮಾಡ್ತಾ ಇದ್ದಿದ್ದಾ?
ಟಚ್ ಮಾಡಿ ಬಿದ್ದಿದೆ ಗಾಡಿ. ಹೌದು, ನಾವು ಗಾಡಿ ಡ್ರೈವ್ ಮಾಡ್ತಿದ್ದು.
ಹಾಂ, ಹೆಲ್ಮೆಟ್ ಹಾಕಿದ್ರಾ ಸರ್?
ಹಾಕಿದೆ ಸರ್, ಇಬ್ಬರು ಹಾಫ್ ಹಾಫ್ ಹೆಲ್ಮೆಟ್ ಹಾಕಿದೆ ಸರ್.
ಹಾಂ, ಓಕೆ. ಇದ್ದ ಗಾಡಿ ಎಲ್ಲಿ ಹತ್ತಿತ್ತು ಸರ್ ಅವರು?
ಗೊತ್ತಿಲ್ಲ ಸರ್, ಎಲ್ಲತ್ತು ಅಂತ ನಾನು ನೋಡಿಲ್ಲ.
ಹಾಂ
ಬಿದ್ದ ತಕ್ಷಣ ನಾನು ಎತ್ಕೊಂಡಿದ್ದೆ ಅಷ್ಟೇ ಸರ್.
ಹಾಂ, ಸ್ಪಾಟ್ ಇದಾಯಿತಾ ಏನು ಹಾಸ್ಪಿಟ್ಲಿಗೆ ಏನಾರ ಕರ್ಕೊಂಡು?
ಇಲ್ಲಿ ಆಸ್ಪತ್ರೆಗೆ ಕರ್ಕೊ ಹೋದೆ ಸರ್.
ಹ್ಞೂ.
ಸ್ಪಾಟ್ನ ಅಲ್ಲಿ ಅಲ್ಲಿ ಆಸ್ಪತ್ರೆಗೆ ಕರ್ಕೊ ಹೋದ ತಕ್ಷಣ ಇಲ್ಲ ಅಂತ ಅಂದರು. ಡೆತ್
ಏನಂದರೆ ಲಾರಿ ಏನು ಓವರ್ಟೇಕ್ ಮಾಡ್ತಾ ಇತ್ತಾ, ಹೆಂಗೆ ಏನಾಯ್ತು ಸರ್ ಅದೇನಾರ?
ಅದೇನು ಗೊತ್ತಿಲ್ಲ ಸರ್. ನಾನು ಲೆಫ್ಟ್ ಸೈಡಲ್ಲಿ ಹೋಗ್ತಾ ಇದ್ದೆ, ಟಚ್ ಆಗಿದೆ ಗಾಡಿ ಬಂದು ಅಷ್ಟೇ.
ಹಾಂ, ಅವ್ರು ಯಾವ ಊರವರು, ಹೆಂಗೆ ಮದುವೆ ಆಗಿದ್ದು, ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
ಇಲ್ಲ ಸರ್, ಇದು ಅರೇಂಜ್ ಮ್ಯಾರೇಜ್ ಆಗಿದ್ದು.
ಹಾಂ.
ಅರೇಂಜ್ ಮ್ಯಾರೇಜ್ ಮನೆಯವರೆಲ್ಲ ನೋಡಿ ಅರೇಂಜ್ ಮ್ಯಾರೇಜ್ ಮಾಡ್ಕೊಂಡಿದ್ದು.
ಹ್ಞೂ ಹ್ಞೂ ಏನಾರು ಹೇಳಿದ್ರಾ ಸರ್? ಅಂದರೆ ನಿನ್ನೆ ಪೂಜೆ ಆಗಿ ವಾಪಸ್ ಹೋಗುವಂಥ ಟೈಮಲ್ಲಿ ಏನಾರ?
ಏನು ಹೇಳಿಲ್ಲ ಸರ್. ಪೂಜೆ ಮಾಡಿಕೊಂಡು ಅಕ್ಕ ಅಕ್ಕ ಮನೆಗೆ ಹೋಗಿದ್ದೆ ಅಷ್ಟೇ, ಇನ್ನೇನು ಹೇಳಿಲ್ಲ ಸರ್.
ಹ್ಞೂ. ನೆಕ್ಸ್ಟು ಜೀವನದ ಬಗ್ಗೆ ಏನಾದರೂ ಕನಸುಗಳು ಈ ರೀತಿ ಚೆನ್ನಾಗಿರ್ಬೇಕು ಸರ್?
ಜೀವನದಲ್ಲಿ ಚೆನ್ನಾಗಿ ಬದುಕಬೇಕು ಅನ್ನೋ ಆಸೆ ಇತ್ತು ಸರ್ ಅಷ್ಟೇ, ಏನಿಲ್ಲ ಸರ್.
ಹ್ಞೂ ಹ್ಞೂ
ಅವಳು ನಾನು ಚೆನ್ನಾಗಿರ್ಬೇಕು ಅನ್ನೋ ಆಸೆ ಅಷ್ಟೇ.
ಹ್ಞೂ. ಎಲ್ಲಿ ಲಗ್ಗೆರೆ ಸ್ಪಾಟ್ ಹತ್ತಿರ ಇದೆ ಸರ್? ಲಗ್ಗೆರೆ.
ಹೌದು, ಲಗ್ಗೆರೆ ಹತ್ರ ಅಲ್ಲೂ ವಿಶಾಲ್ ಮಾರ್ಟ್ ಇದೆಯಲ್ಲ ಅಲ್ಲಾಗಿ.
ಹಾಂ, ತಮ್ಮ ಹೆಸರು ಸರ್?
ಸುನಿಲ್ ಸರ್.